ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ರಿ Manju stories. Friends, IPL 2025ಗೆ ನಮ್ಮ RCB ತಂಡ IPL 2025ರ ಮೆಗಾ ಆಕ್ಷನ್ನಲ್ಲಿ ಬೆಂಕಿ ಆಟಗಾರನನ್ನು ಖರೀದಿ ಮಾಡಿತ್ತು. ಅದು ಬೇರೆ ಯಾರು ಅಲ್ಲ, Jacob Bethell ಅಂತ ಹೇಳ್ಬೋದು. ಈ ಆಟಗಾರ ಈಗ ಬೆಂಕಿ ಬೆಂಕಿ ಆಟವನ್ನು ಪ್ರದರ್ಶನ ಮಾಡುತ್ತಿದ್ದಾರೆ. ಹಾಗಾದರೆ ಇವರು ಯಾವ ರೀತಿ ಆಡಿದ್ದಾರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಒಂದು ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದರೆ ನಿಮಗೆ ತಕ್ಷಣ ನೋಟಿಸ್ ಬರುತ್ತೆ, ಅದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, Jacob Bethell ಅವರು ಬೆಂಕಿ ಆಟಗಾರ ಅಂತ ಹೇಳ್ಬೋದು. ಇವರು ಸಿಕ್ಸರ್ಗಳ ಸುರಿಮಳೆನೇ ಸಿಡಿಸ್ತಾರೆ. ಲೆಫ್ಟ್ ಹ್ಯಾಂಡೆಡ್ ಬೆಸ್ಟ್ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು. ಯುವರಾಜ್ ಸಿಂಗ್ ಅವರು ಯಾವ ರೀತಿ ಒಂದು ಕಾಲದಲ್ಲಿ ಆಡ್ತಾ ಇದ್ರು, ಅದೇ ರೀತಿ Jacob Bethell ಅವರು ಕೂಡ ಅದೇ ರೀತಿ ಫಾರ್ಮ್ನಲ್ಲಿ ಇರುತ್ತಾರೆ ಅಂತ ಹೇಳ್ಬೋದು. ಇವರು ಕೇವಲ 16 ಬಾಲ್ಗಳಲ್ಲಿ 50ಯನ್ನು ಬಾರಿಸಿದ್ದಾರೆ. 7 ಸಿಕ್ಸ್ಗಳನ್ನು ಬಾರಿಸಿ 50ಯನ್ನು ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. Jacob Bethell ಅವರು ಈಗ ಮೊನ್ನೆ ನಡೆದ ಇಂಗ್ಲೆಂಡ್ ವಿರುದ್ಧ ವೆಸ್ಟ್ ಇಂಡೀಸ್, ಇಂಗ್ಲೆಂಡ್ ಮತ್ತು ವೆಸ್ಟ್ ಇಂಡೀಸ್ ಸೀರೀಸ್ ನಡೀತಾ ಇತ್ತು. ಆ ಸೀರೀಸ್ನಲ್ಲಿ Jacob Bethell ಅವರು ನಂಬರ್ 1 ಬ್ಯಾಟ್ಸ್ಮನ್ ಆಗಿದ್ದಾರೆ ಅಂತ ಹೇಳ್ಬೋದು. ಬೆಂಕಿಯಾಗಿ ಎಲ್ಲ ಪಂದ್ಯಗಳು, T20 ಪಂದ್ಯಗಳಲ್ಲಿ ಇವರು 50 ರನ್ಗಳನ್ನು ಬಾರಿಸಿದ್ದಾರೆ. ಅಷ್ಟೇ ಅಲ್ಲದೆ ಇವರು 250, 220 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಬೀಸುತ್ತಾರೆ ಅಂತ ಹೇಳ್ಬೋದು. ಇಂಥ ಆಟಗಾರ ನಮ್ಮ RCB ತಂಡಕ್ಕೆ ಬೇಕಾಗಿತ್ತು. ಈಗ ನಮ್ಮ RCB ತಂಡ ಇವರನ್ನು ಪಿಕ್ ಮಾಡಿದ್ದು ಒಳ್ಳೆಯದಾಯಿತು ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ Jacob Bethell ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ RCB ಮತ್ತು ಕ್ರಿಕೆಟ್ ಬಗ್ಗೆ ಅಪ್ಡೇಟ್ಸ್ ಬೇಕಾದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.